ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಕರ್ನಾಟಕ ರೈತ ಸಂಘ.
ಕಬ್ಬು ಬೆಳೆಗಾರರು ಮತ್ತು ರೈತರು ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕೊಡಬೇಕು ಅಂತೇಳಿ ಕಳೆದ 8 ದಿನಗಳಿಂದ ಹೋರಾಟ ನಡೀತಾ ಇದೆ. ಅಥಣಿ ಪಟ್ಟಣದಲ್ಲಿಯೂ ಕೂಡ ಕಳೆದ 4 ದಿನಗಳಿಂದ ಅಥಣಿ ಶಿವಯೋಗಿ ವೃತ್ತ ಸೇರಿದಂತೆ ಅಂಬೇಡ್ಕರ್ ವೃತ್ತದಲ್ಲಿ, ರಾಯಣ್ಣ ವೃತ್ತದಲ್ಲಿ ಮತ್ತು ಬಸವೇಶ್ವರ ವೃತ್ತದಲ್ಲಿ ನಾಲ್ಕು ಕಡೆ ಒಂದು ಹೋರಾಟವನ್ನು ನಡೆಸುವ ಮೂಲಕ ಇದೊಂದು ಐತಿಹಾಸಿಕ ಹೋರಾಟ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಥಣಿ ತಾಲೂಕಿನಲ್ಲಿ ಅನೇಕ ಸಕ್ಕರೆ ಕಾರ್ಖಾನೆಗಳಿದ್ದು ಇಲ್ಲಿ ರೈತರಿಗೆ ಯೋಗ್ಯವಾದಂಥ ಬೆಲೆ ಸಿಗಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಆದರೆ ರಾಜ್ಯ ಸರ್ಕಾರ ಬಹಳ ದಿನಗಳ ನಂತರ ಎಚ್ಚೆತ್ತುಕೊಂಡು ನಿನ್ನೆ ದಿವಸ ಮುಖ್ಯಮಂತ್ರಿಗಳು ಸಭೆಯನ್ನು ಮಾಡಿದ್ದಾರೆ. ಆ ನಿಟ್ಟಿನೊಳಗೆ ಇವತ್ತು ಸಭೆ ನಿರ್ಣಯದಂತೆ ಇವತ್ತು ಕಾರ್ಖಾನೆ ಮಾಲೀಕರ ಒಂದು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಒಂದು ಸಿಹಿ ಸುದ್ದಿ ಬರಲಿ ಮತ್ತು ಕರ್ನಾಟಕ ರೈತ ಸಂಘದವರು ಏನು ಹೋರಾಟ ನಡೆಸ್ತಾ ಇದ್ದಾರೆ, ಕಬ್ಬು ಬೆಳೆಗಾರರು ಹೋರಾಟ ನಡೆಸ್ತಾ ಇದ್ದಾರೆ, ಅದಕ್ಕೆ ನ್ಯಾಯವಾದಂಥ ಬೆಲೆ 3500 ರೂಪಾಯಿಯನ್ನು ಕೊಡಲೇಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಸಾಯಂಕಾಲದ ಒಳಗಾಗಿ ಇದಕ್ಕೆ ಒಂದು ಸಿಹಿ ಸುದ್ದಿ ಬರಲಿ ಅಂತೇಳಿ ನಾವು ಈ ಮೂಲಕ ಒಂದು ಆಗ್ರಹ ಮಾಡ್ತಾ ಇದ್ದೀವಿ.
ಇವತ್ತ ನಿರಂತರ 10-12 ದಿವಸ ಆತು ರಾಜ್ಯದೊಳಗೆ ಉಗ್ರವಾದ ಹೋರಾಟ ನಡೆಸಿದ್ವಿ. ಜಿಲ್ಲೆ ಒಳಗೆ, ಬೆಳಗಾವಿ ಜಿಲ್ಲೆ ಒಳಗೆ, ಅದ್ರೊಳಗೆ ಅಥಣಿ ಅನಕ ನಾಲ್ಕನೇ ದಿವಸ ಬಂದ್ ಕರೆ ಕರೆದ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸಿದಾಗ ಇವತ್ತು ಒಂದು ಸಿದ್ದರಾಮಯ್ಯನ ಸರ್ಕಾರ ಸಭೆ ಕರೆದೈತಿ. ಸಭೆ ಒಳಗೆ ಮೊದಲು ಫ್ಯಾಕ್ಟ್ರಿ ಅವ್ರನ್ನ ಕರೆದಾರು, ಆಮೇಲೆ ನಮ್ಮ ರೈತನ ಕರೆದಾರು. ಇವತ್ತು ಸಾಯಂಕಾಲ 5 ಗಂಟೆ ಒಳಗಾಗಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಫ್ಯಾಕ್ಟ್ರಿ ಅವರಿಗೆ ಒಂದು ಒಳ್ಳೆ ಬುದ್ಧಿ ಕೊಡ್ಲಿ ಅಂತೇಳಿ ಈಗ ನಾಗದೇವತೆಗೆ ಉರುಳು ಸೇವೆಯನ್ನು ಮಾಡಿದ್ದೀವಿ. ಆಮೇಲೆ ಆ ಚೆನ್ನಮ್ಮ, ನಮ್ಮ ಉತ್ತರ ಕರ್ನಾಟಕ ದೇವ ನಾಡು ಅಂದ್ರೆ ಚೆನ್ನಮ್ಮ ದೇವಿಗೆ ಒಂದು ಆಕೆಗೆ ದೀರ್ಘ ನಮಸ್ಕಾರ ಸಲ್ಲಿಸಿ ಇವತ್ತು ಸರ್ಕಾರಕ್ಕೆ ಒಂದು ಒಳ್ಳೆ ಬುದ್ಧಿ ಕೊಡಪಾತಿ ದೇವರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮತ್ತು ಉರುಳು ಸೇವೆಯನ್ನು ಹಾಕಿ ಸಿದ್ದರಾಮಯ್ಯನಿಗೆ ಫ್ಯಾಕ್ಟ್ರಿಯವರಿಗೆ ಒಳ್ಳೆ ಬುದ್ಧಿ ಕೊಡಪ, ರೈತರ ಮೇಲೆ ಬೀದಿ ಮೇಲೆ ಕೂತಾರೋ ಅವ್ರನ್ನ ಎಬ್ಸುವಂಥ ವ್ಯವಸ್ಥೆ ಆಗಲಿ ಅಂತೇಳಿ ಒಂದು ನಮಸ್ಕರಿಸಿದ್ದೀವಿ. ಆ ದೇವ್ರ ಮೇಲೆ ಬಿಟ್ಟು ವಿಷಯ. ಸಿದ್ದರಾಮಯ್ಯನ ಸರ್ಕಾರ ಒಂದು ಸಾಯಂಕಾಲ 5 ಗಂಟೆ ಒಳಗಾಗಿ ಒಳ್ಳೆ ಸುದ್ದಿ ಕೊಡ್ತಾರ ಅಂತೇಳಿ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ಒಳ್ಳೆ ಸುದ್ದಿ ಕೊಟ್ರೆ ಒಳ್ಳೇದ, ಇಲ್ಲ ಅಂದ್ರೆ ಚಳಿಗಾಲ ಅಧಿವೇಶನ ನಡೆಸೋದು ಬಿರಿ ಆಕತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ.